ಅಂಬೇಡ್ಕರ್ ಜಯಂತಿಯಲ್ಲಿ ಭಾಗವಹಿಸುವ ಪಲ್ಲಕ್ಕಿಗಳ ವಿವರ ನೀಡುವುದು ಕಡ್ಡಾಯ: ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಆಚರಣಾ ಸಮಿತಿ ಮನವಿ. ಕೋಲಾರ ನಗರದಲ್ಲಿ ಸೋಮವಾರ ನಡೆಯುವ ಅದ್ದೂರಿಯಾಗಿ ನಡೆಯಲಿರುವಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ ನಾಲ್ಕನೇ ಜಯಂತಿಯಲ್ಲಿ ಅವರ ಅನುಯಾಯಿಗಳು, ಅಭಿಮಾನಿಗಳು ಹಾಗೂ ದಲಿತ ಸಂಘಟನೆಗಳು, ಸಾರ್ವಜನಿಕರು ಹಾಗೂ ಎಲ್ಲ ಪಕ್ಷಗಳ ರಾಜಕೀಯ ಮುಖಂಡರುಗಳು ಭಾಗವಹಿಸುವ ಮೂಲಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿಯನ್ನು ಯಶಸ್ವಿಗೊಳಿಸಬೇಕೆಂದು ಅಂಬೇಡ್ಕರ್ ಜಯಂತಿ ಆಚರಣಾ ಸಮಿತಿ ಸಂಚಾಲಕ ಹಾಗೂ ದಲಿತ ಮುಖಂಡ ಚಂದ್ರಮೌಳಿ ಅವರು ಮನವಿಯನ್ನ ಮಾಡಿದರು. ಮಾಧ್ಯಮಗಳೊಂದಿಗೆ ಅವರು ಮಾತನಾಡಿ, ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ನಡೆಯಲಿರುವ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮದ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲು ಗ್ರಾಮಗಳಿಂದ ಮತ್ತು ಕೋಲಾರ ನಗರದ ವಿವಿಧ ಬಡಾವಣೆಗಳಿಂದ ಆಗಮಿಸುವ ಪಲ್ಲಕ್ಕಿ ಟ್ಯಾಬ್ಲೂಗಳ ಮುಖ್ಯಸ್ಥರು ಕಡ್ಡಾಯವಾಗಿ ತಮ್ಮ ತಮ್ಮ ತೇರುಗಳ ಬಳಿ ಇರುವ ಅಂಬೇಡ್ಕರ್ ಅವರ ಜಯಂತಿ ಸಮಿತಿಯ ಪ್ರತಿನಿಧಿ ಬಳಿ ಪಲ್ಲಕ್ಕಿ ಬಂದಿರುವ ಗ್ರಾಮದ ಮತ್ತು ಮುಖ್ಯಸ್ಥರ ಹೆಸರು ಹಾಗೂ ಮೊಬೈಲ್ ಸಂಖ್ಯೆಯನ್ನು ಕಡ್ಡಾಯವಾಗಿ ನಮೂದಿಸಬೇಕು ಎಂದು ಹೇಳಿದರು. ಎಲ್ಲ ಪಲ್ಲಕ್ಕಿಗಳನ್ನು ಪರಿಶೀಲಿಸಿ ಒಂದನೇ ಬಹುಮಾನ, ಎರಡನೇ ಬಹುಮಾನ ಹಾಗೂ ಮೂರನೇ ಬಹುಮಾನಗಳನ್ನು ನೀಡಲಾಗುವುದು ಹಾಗೂ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವ ಪ್ರತಿ ಪಲ್ಲಕ್ಕಿಗಳಿಗೂ ವೇದಿಕೆಯಲ್ಲಿ ನೆನಪಿನ ಕಾಣಿಕೆಯನ್ನು ನೀಡಲಾಗುವುದು. ವಿವರಗಳನ್ನು ನಮೂದಿಸಿದರೆ ಮಾತ್ರ ನಿಮ್ಮ ಪಲ್ಲಕ್ಕಿಗೆ ಗೌರವಧನ ನೀಡಲಾಗುವುದು, ಇಲ್ಲವೇ ಹೋದರೆ ಗೌರವಧನ ವಿತರಣೆ ಮಾಡಲು ಸಾಧ್ಯವಾಗದ ಕಾರಣ ವಿವರಗಳು ನೀಡುವುದು ಕಡ್ಡಾಯವಾಗಿರುತ್ತದೆ ಎಂದು ತಿಳಿಸಿದರು. ಮೊದಲ ಬಹುಮಾನವಾಗಿ ಒಂದು ಲಕ್ಷ, ಎರಡನೇ ಬಹುಮಾನವಾಗಿ ಎಪ್ಪತ್ತೈದು ಸಾವಿರ ಹಾಗೂ ಮೂರನೇ ಬಹುಮಾನವಾಗಿ ಐವತ್ತು ಸಾವಿರ ಮತ್ತು ಮೆರವಣಿಗೆಯಲ್ಲಿ ಭಾಗವಹಿಸುವ ಪ್ರತಿ ಪಲ್ಲಕ್ಕಿಗೂ ಹತ್ತು ಸಾವಿರ ಗೌರವಧನ ನೀಡುವುದಾಗಿ ಹೇಳಿದರು. ಅವರ ಪ್ರಾಮಾಣಿಕವಾಗಿ ಪಲ್ಲಕ್ಕಿಗಳನ್ನು ತಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಶ್ರಮಿಸಿದ ಅಂಬೇಡ್ಕರ್ ಅವರ ಅಭಿಮಾನಿಗಳಿಗೆ ಗೌರವಧನ ಲಭಿಸಲಿ ಎಂಬುದು ಸಮಿತಿಯ ಮತ್ತು ಶಾಸಕರ ಸದುದ್ದೇಶವಾಗಿದೆ ಎಂದು ಎಂ ಚಂದ್ರಮೌಳಿ ಅವರು ತಿಳಿಸಿದರು. ದಲಿತ ಮುಖಂಡರುಗಳಾದ ವಿಜಯ್ ಕುಮಾರ್, ಮುನಿ ವೆಂಕಟಪ್ಪ, ಕಾದ್ರಿಪುರ ಬಾಬು ಅವರು ಮಾತನಾಡಿ, ಜಯಂತಿಯಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂಗಾರಪೇಟೆ ವೃತ್ತದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮುಖ್ಯಮಂತ್ರಿಗಳ ರಾಜಕೀಯ ಸಲಹೆಗಾರರು ಹಾಗೂ ಎಂಎಲ್ಸಿಗಳಾದಂಥ ನಜೀರ್ ಅಹಮದ್, ಶಾಸಕ ಕೊತ್ತೂರು ಮಂಜುನಾಥ್, ಎಂಎಲ್ಸಿ ಅನಿಲ್ ಕುಮಾರ್ ಸೇರಿದಂತೆ ಜಿಲ್ಲೆಯ ಶಾಸಕರುಗಳು, ರಾಜಕೀಯ ಮುಖಂಡರುಗಳು ಹಾಗೂ ದಲಿತ ಮತ್ತು ಅಲ್ಪಸಂಖ್ಯಾತ ಮುಖಂಡರುಗಳು ಮಾಲಾರ್ಪಣೆಯನ್ನ ಮಾಡಿ ನಂತರ ಮೆರವಣಿಗೆಯಲ್ಲಿ ಭಾಗವಹಿಸಲು ಪಲ್ಲಕ್ಕಿಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಭೈರತಿ ಸುರೇಶ್ ಅವರು ಚಾಲನೆ ನೀಡಲಿದ್ದು, ತಾಲೂಕಿನ ಎಲ್ಲ ಗ್ರಾಮಗಳಿಂದ ಅಂಬೇಡ್ಕರ್ ಅವರ ಪಲ್ಲಕ್ಕಿಗಳನ್ನು ತರುವಂತೆ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿಯನ್ನ ಮಾಡಿದರು. ಮಧ್ಯಾಹ್ನ ಎರಡು ಗಂಟೆಗೆ ಟಿ ಚೆನ್ನಯ್ಯ ರಂಗ ಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮ ಇದ್ದು, ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲೆಯ ಎಲ್ಲ ಶಾಸಕರುಗಳು, ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಲಿದ್ದು, ಮೆರವಣಿಗೆಯಲ್ಲಿ ಭಾಗವಹಿಸಿದ ಪಲ್ಲಕ್ಕಿಗಳಿಗೆ ಬಹುಮಾನಗಳನ್ನು ಹಾಗೂ ಪ್ರೋತ್ಸಾಹಧನ ವಿತರಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರುಗಳಾದ ಡಿಪಿಎಸ್ ಮುನಿರಾಜು, ಮುನಿ ಅಂಜಿನಪ್ಪ, ರಾಜ್ಕುಮಾರ್ ಮುಂತಾದವರು ಉಪಸ್ಥಿತರಿದ್ದರು.
ಕಡ್ಡಾಯವಾಗಿ ಪ್ರತಿಯೊಬ್ಬರೂ ಈ ಟೋಕನ್ನ ಪಡೆದಿರಬೇಕು, ಅಲ್ಲಿ ಪುಸ್ತಕದಲ್ಲಿ ನಮೂದಿಸಿರಬೇಕು. ಈ ಮೂಲಕ ನಿಮ್ಗೆ ಹೇಳ್ತಾ ಇದ್ದೀನಿ, ಕಡ್ಡಾಯವಾಗಿ ತಾವು ಪುಸ್ತಕದಲ್ಲಿ ನಮೂದಿಸ್ಬ ನಮೂದಿಸಿರಬೇಕು. ನಮೂದಿಸಿದ್ರೆ ಮಾತ್ರ ನಿಮಗೆ ಗೌರವಧನ ನಿಮ್ಮ ಕೈಗೆ ಸೇರ್ತದೆ ಅಂತ ನಾನು ಈ ಮೂಲಕ ಮಾಧ್ಯಮದ ಮೂಲಕ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಗ್ರಾಮಸ್ಥರು, ವಾರ್ಡ್ಗಳಿಂದ ಬರ್ತಕ್ಕಂಥವರು ಕಡ್ಡಾಯವಾಗಿ ಆ ಆ ಪ್ರತಿನಿಧಿ ಹತ್ರ ಹೋಗ್ಬಿಟ್ಟು ನಿಮ್ಮ ಹೆಸರು ಮತ್ತು ಟ್ಯಾಬ್ಲರು, ಗ್ರಾಮ ವಾರ್ಡ್ಗಳ ಹೆಸರುಗಳನ್ನ ನಮೂದು ಮಾಡಿ ಅವ್ರ ಕಡೆಯಿಂದ ಟೋಕನ್ ಪಡಿಬೇಕು ಅಂತ ನಾನು ಹೇಳ್ತಾ, ಇನ್ನು ಮಿಕ್ಕಿದ್ದು ನಮ್ಮ ಹಿರಿಯರಾಗಿರ್ತಕ್ಕಂಥ ವಿಜಯಣ್ಣವರು, ಪಂಡಿತಣ್ಣವರು, ನಮ್ಮ ಮುನ್ರಾಜಣ್ಣವರು ಮಾತಾಡ್ತಾರೆ ಅಂತ ಹೇಳ್ತಾ ಇದ್ದೀನಿ.
ಮುನಿರಾಜ್ ಇವರು ಬಾಬು. ಏನು ನಾಳೆ ಅಂಬೇಡ್ಕರ್ ಜಯಂತಿ. ಅಂಬೇಡ್ಕರ್ ಹುಟ್ಟಿದ ಜಯ ಇದನ್ನು ನಾವು ಈ ದೇಶಕ್ಕೆ ಸಂವಿಧಾನ ಕೊಟ್ಟಂಥವರು, ಕೆಳ ಸಮುದಾಯಗಳಿಗೆ ವಿದ್ಯಾಭ್ಯಾಸ ಕೊಟ್ಟಂಥವರು, ಮಾತಿಲ್ದವ್ರಿಗೆ ಮಾತು ಕೊಟ್ಟಂಥವ್ರದ್ದು ಅವ್ರ ಜಯಂತಿನ ನಾವೆಲ್ಲರೂ ಕೂಡ ಈ ದೇಶದ ಸಮಸ್ತ ಎಲ್ಲ ಎಲ್ಲ ಜನಾಂಗದವರು, ಎಲ್ಲ ರಾಜಕಾರಣಿಗಳು ಎಲ್ಲರೂ ಸೇರಿ ಈ ಇದನ್ನು ಆಚರಣೆ ಮಾಡ್ತಾಯಿದ್ದಾರೆ. ಅದರಲ್ಲಿ ರಾಜಕಾರಣಿಗಳಲ್ಲಿ ನಮ್ಮ ಹೊರ್ತು ಕೊತ್ತೂರು ಮಂಜುನಾಥ್ ಇರ್ಬೋದು, ಅನಿಲ್ ಇರ್ಬೋದು, ಮತ್ತು ರೂಪಕಲಾ ಇರ್ಬೋದು, ನಜೀರ್ ಅಹಮದ್ ಇರ್ಬೋದು, ಮತ್ತು ನಮ್ಮ ಕೆ ಎಸ್ ಎನ್ ನಾರಾಯಣಸ್ವಾಮಿ ಇರ್ಬೋದು, ಯಾರ್ಯಾರು ಇಲ್ಲಿ ಇದಾಗಿದ್ದಾರೆ, ಶಾಸಕರಾಗಿದ್ದಾರೆ, ಎಮ್ ಎಲ್ ಎಗಳಾಗಿದ್ದಾರೆ, ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಳ್ಬೇಕು. ಮತ್ತು ಇದನ್ನು ಇದು ಭಾಳ ರಾಷ್ಟ್ರೀಯ ಹಬ್ಬ ಅಂತೇಳಿ ನಾವು ಇದನ್ನು ಪರಿಗಣಿಸಬೇಕು. ಇದು ಕಾಟಾಚಾರಿಗೆ ಜಯಂತಿ ಅಲ್ಲ ಇದು. ಯಾಕೆಂದರೆ ಸಂವಿಧಾನ ಬರೆದಂಥವರು, ಈ ದೇಶಕ್ಕೆ ಮಾತನ್ನು ಕೊಟ್ಟವರು. ಅದರಿಂದ ನಾವೆಲ್ಲರೂ ಕೂಡ ಏನು ಇವತ್ತು ಸೂರ್ಯನ ಬೆಳಕನ್ನು ಅರಕೈ ಇಟ್ಟ ಹೆಂಗೆ ಆರ್ಸೋಕ್ಕಾಗಕ್ಕಿಲ್ಲೋ ಆ ಥರ ಅಂಬೇಡ್ಕರ್ ಇರೋವರೆಗೂ, ಸೂರ್ಯ ಇರೋವರೆಗೂ ಅಂಬೇಡ್ಕರ್ ಸಿದ್ಧಾಂತ, ಅಂಬೇಡ್ಕರ್ ತತ್ವ ಇರ್ತದೆ. ಮತ್ತು ಏನು ನಮ್ಮ ನಮ್ಮ ಚಂದ್ರಮೌಳಿ ಹೇಳ್ದಂಥ ಏನು ಪಲ್ಲಕ್ಕಿಗಳು ಮತ್ತು ಅದೆಲ್ಲ ಡಿಸಿಪ್ಲಿನ್ ಇಲ್ಲಿಂದ ಆಗ್ತದೆ. ನಿಮ್ಮೆಲ್ಲರಿಗೂ ಸಹಕಾರ ಬೇಕು. ನೀವು ಮಾಧ್ಯಮದವರು, ನೀವು ಮತ್ತು ಎಲೆಕ್ಟ್ರಿಕ್ ಮಾಧ್ಯಮ ಇರ್ಬೋದು ಮತ್ತು ಪೇಪರ್ನವ್ರು ಇರ್ಬೋದು, ಎಲ್ಲರೂ ಕೂಡ ನಾನು ಮೊನ್ನೆ ಕೂಡ ಹೇಳಿದ್ದೀನಿ, ಎಲೆಕ್ಟ್ರಿಕ್ ಮಾಧ್ಯಮ ಈ ದೇಶಕ್ಕೆ ಏನಂದರೆ ಒಂದು ಕಿಟಕಿ ಇದ್ದಂಗೆ, ಅಂದರೆ the world window ಅಂತ ನೀವು ನೀವು ಅದನ್ನು ನೀವು ಯಾವುದೇ ಭಿನ್ನಭೇದ ಇಲ್ಲದಿದ್ರೆ ನೀವು ನೀವೇನಾರ ನೀವು ಒಂದು ಪೇಪರ್ ಬರೀಬೇಕಾದ್ರೆ ಅಂಬೇಡ್ಕರು ಸಂವಿಧಾನದಲ್ಲಿ ಅದು ಸ್ವಾತಂತ್ರ್ಯ ಮತ್ತು ಪತ್ರಿಕಾ ಸ್ವಾತಂತ್ರ್ಯ ಭಾಳ ಮಾನ್ಯತೆ ಕೊಟ್ಟಂಥವ್ರು. ಅದರಿಂದ ನೀವು ಅದನ್ನು ನಮಗೆ ಏನು ಪ್ರಶ್ನೆ ಅದು ಇದು ಮಾಡಿದರೆ ಇದನ್ನು ಹೆಚ್ಚಿಗೆ ನೀವು ಬೆಂಬಲ ಕೊಡಬೇಕು ಅಂತ ಹೇಳ್ತಾ, ಮತ್ತು ಇದೆಲ್ಲ ಭಾಗವಹಿಸಂಥ ನಮ್ಮ ಏನು ಮುನ್ರಾಜ್ ಇರ್ಬೋದು, ನಮ್ಮ ಬಾಬು ಇರ್ಬೋದು, ಆಮೇಲೆ ನಮ್ಮ ಪಂಡಿತ್ ಮನೇಟಪ್ಪರು ಇರ್ಬೋದು, ಮತ್ತು ನಮ್ಮೆಲ್ಲರೂ ಕೂಡ ಯಾರ್ಯಾರಿದ್ದೀರಿ ಏನು ಅಂತ ಹೇಳ್ತಾ, ಮತ್ತು ನಮ್ಮ ರಾಜ್ಕುಮಾರ್ ಇರ್ಬೋದು, ಎಲ್ಲರೂ ಕೂಡ ಇದರಲ್ಲಿ ಶಾಂತಿಯುತವಾಗಿ ಮತ್ತು ಬುದ್ಧನ ಹಾದಿಯಲ್ಲಿ ಅಂಬೇಡ್ಕರ್ ಬುದ್ಧನ ಒಪ್ಕೊಳ್ತಾರೆ ಲಾಸ್ಟಲ್ಲಿ. ಯಾಕೆ ಅಂದರೆ ಈ ದೇಶದ ಸಮಸಮಾದ ಏನನ್ನ ಧರ್ಮ ಬೇಕು, ಯಾವುದೇ ಧರ್ಮ ಇರ್ಬೋದು, ಆದರೆ ಒಂದು ಒಂದು ಸೈದ್ಧಾಂತಿಕವಾದ ಧರ್ಮ ಒಂದು ಬೇಕೇ ಬೇಕು ಅಂದಾಗ ಬುದ್ಧನ ಸಮಾನತೆನ ಒಪ್ಕೊಳ್ತಾರೆ ಅಂತ ಬುದ್ಧನ ಪ್ರಾರ್ಥನೆ ಇಲ್ಲಿ ಅಂಬೇಡ್ಕರ್ ಏನು ವೃತ್ತ ಇದೆ, ಅಂಬೆ ಅಲ್ಲಿ ಪ್ರತಿಮೆ ಇದೆ ಅಂಬೇಡ್ಕರ್ದು, ಅಲ್ಲಿ ಬುದ್ಧನ ಪ್ರಾರ್ಥನೆ ಮಾಡ್ತಾರೆ. ಅಲ್ಲಿಂದ ಇಲ್ಲಿ ಮೆರವಣಿಗೆನ ಇಲ್ಲಿ ಸ್ಥಾಪ ಇಲ್ಲಿ ಇಲ್ಲಿ ಉದ್ಘಾಟನೆನ ನಮ್ಮ ನಮ್ಮ ಕೊತ್ತೂರು ಮಂಜುನಾಥ ಉಸ್ತುವಾರಿ ಮಂತ್ರಿ ಇರ್ಬೋದು, ಇವರೆಲ್ಲರೂ ಕೂಡ ಯಾರ್ಯಾರು ಈ ದೇಶದ ಎಲ್ಲರೂ ಸಮಸಮವಾಗಿ ಶಾಂತಿಯುತವಾಗಿ ಇದನ್ನು ನಡೆಸ್ಕೊಳ್ಬೇಕು.
ಉದ್ಘಾಟನೆ ಉದ್ಘಾಟನೆ ಉಸ್ತುವಾರಿ ಸಚಿವರು.
ಅದನ್ನು ಕೋಲಾರದಲ್ಲಿ ಸಹ ಜಿಲ್ಲಾ ಕೇಂದ್ರ ಇದು, ಜಿಲ್ಲಾ ಕೇಂದ್ರದಲ್ಲಿನೂ ಅದ್ಧೂರಿಯಾಗಿ ಭಾಳ ಶಾಂತಿಯುತವಾಗಿ ಈ ಜಯಂತಿ ನಡಿಬೇಕು ಅನ್ನೋದನ್ನು ನಮ್ಮ ಹಳ್ಳಿಗಳಿಂದ ಬರ್ತಕ್ಕಂಥ ಸ್ತಬ್ಧ ಚಿತ್ರಗಳು ಮತ್ತು ಅದರ ಒಟ್ಟಿಗೆ ಬರುವಂಥ ಎಲ್ಲ ನಮ್ಮ ಬಂಧುಗಳಿಗೆ ತಮ್ಮ ಮೂಲಕ ಈ ಸ ಇದನ್ನು ಮನವಿಯನ್ನು ಅವರಿಗೆ ಸಲ್ಲಿಸ್ತಾ ಇದ್ದೀವಿ. ಈಗ ಏನು ನೂರ ಮೂವತ್ತ್ನಾಲ್ಕನೇ ಜಯಂತಿ ಏನಿದೆ ನಾಳೆ ನಡೆಯುವಂಥದ್ದು, ಈಗಾಗಲೇ ಹಲವು ಸುಮಾರು ವರ್ಷಗಳು ಕೋಡ್ ಆಫ್ ಕಂಡಕ್ಟ್ ಇರೋ ಕಾರಣದಿಂದ ಸುಮಾರು ವರ್ಷಗಳು ನಡೆಯೋದಿಲ್ಲ. ಇದೊಂದು ಅಪರೂಪಕ್ಕೆ ಯಾವುದೇ ಒಂದು ಕೋಡ್ ಆಫ್ ಕಂಡಕ್ಟ್ ಇಲ್ಲ, ಯಾವುದೇ ಚುನಾವಣೆಗಳು ಇಲ್ಲದೇ ಇರೋದ್ರಿಂದ ಇಡೀ ರಾಜ್ಯಾದ್ಯಂತ ಮತ್ತು ರಾಷ್ಟ್ರಾದ್ಯಂತ ಅದ್ಧೂರಿಯಾಗಿ ಎಲ್ಲ ಕಡೆಯೂ ನಡೀತಾ ಇರೋದ್ರಿಂದ ಇಲ್ಲಿ ಸಹ, ಯಾಕಂದರೆ ಅಂಬೇಡ್ಕರ್ ಸಾಹೇಬರ ಜಯಂತಿ ಸುಮಾರು ಮೂವತ್ತೆರಡು ಮೂವತ್ತ್ಮೂರು ಜಯಂತಿಗಳಲ್ಲಿ ಇದು ವಿಭಿನ್ನವಾದಂಥ ಜಯಂತಿ. ಆ ಎಲ್ಲ ಜಯಂತಿಗಳು ಅವರವರ ದೃಷ್ಟಿಕೋನದಲ್ಲಿ ಅವರವರು ವಿಜೃಂಭಣೆಯಿಂದ ನಡೆಸ್ತಾರೆ. ಆದರೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ದಲಿತ ಸಮುದಾಯಕ್ಕೆ ಮಾತ್ರ ಸೀಮಿತ ಅಲ್ಲ, ಸಂವಿಧಾನ ಇಡೀ ಎಲ್ಲ ಸಮಸ್ತ ನೂರ ನಲವತ್ತು ಕೋಟಿ ಜನರಿಗೂ ಸಂಬಂಧಪಟ್ಟಂಥದ್ದು. ಅಷ್ಟೇ ಅಲ್ಲದೆ ಒಂದು ಭೂ ಸಂಪತ್ತು ಮತ್ತು ಎಲ್ಲ ಜೀವ ಸಂಕುಲಕ್ಕೂ ಸಮೇತ ಒಂದು ರಕ್ಷಣೆಯನ್ನು ಕೊಟ್ಟಿರ್ತಕ್ಕಂಥದ್ದು ಸಂವಿಧಾನ, ಅದಕ್ಕೆ ಎಲ್ಲರೂ ಒಪ್ಪಂಥದ್ದಾಗಿರೋದ್ರಿಂದ ಇದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ಮಹತ್ವ ಅತ್ಯಂತ ಒಂದು ಪಾವಿತ್ರ್ಯತೆಯನ್ನು ಪಡೆದಿರುತ್ತೆ. ಈ ನಿಟ್ಟಿನಲ್ಲಿ ನಾಳೆ ನಾವು ರಾಷ್ಟ್ರಾದ್ಯಂತ, ರಾಜ್ಯಾದ್ಯಂತ, ಅದರಲ್ಲಿ ಬಹುಮುಖ್ಯವಾಗಿ ನಮ್ಮ ಸ್ಥಳದಲ್ಲಿ ನಾವು ಈ ಒಂದು ಸಮಿತಿಯ ಮೂಲಕ ನಾವೇನು ಕರೆ ಕೊಡ್ತಾ ಇದ್ದೀವಿ ನಮ್ಮ ಜನರಿಗೆ ಅಂತಂದಾಗ, ಸ್ತಬ್ಧ ಚಿತ್ರಕ್ಕೆ ಬರೋರಿಗೆ ಅತ್ಯಂತ ಶಾಂತಿಯುತವಾಗಿ, ಗೌರವಪೂರ್ಣವಾಗಿ, ಗೌರವಯುತವಾಗಿ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಊರಲ್ಲಿ ಮಾಡೋಣ, ಊರಲ್ಲಿ ಮೆರವಣಿಗೆಗಳಿದ್ದೇ ಇರುತ್ತೆ, ಇಲ್ಲಿ ನೇರವಾಗಿ ಅಲ್ಲಿಂದ ಊರಿಂದ ಬರಲಿ, ಅದು ಆ ದಾರಿಗಳಲ್ಲಿ ಏನೋ ಒಂದು ಅಚಾತುರ್ಯ ಘಟನೆಗಳು ನಡಿಬಾರ್ದು, ಶಾಂತಿಯುತವಾಗಿ ಇಲ್ಲಿ ನಗರ ತಲುಪಬೇಕು, ನಗರದಲ್ಲಿ ನಡೆಯುವಂಥ ಮೆರವಣಿಗೆ ಭಾಳ ಶಾಂತಿಯುತವಾಗಿ ನಡಿಬೇಕು, ಸಣ್ಣ ಪುಟ್ಟ ಅಚಾತುರ್ಯ ಘಟನೆಗಳಿಗೆ ಅವಕಾಶ ಕೊಡಬಾರ್ದು. ಮತ್ತು ಇಲ್ಲಿ ಏನು ಜಿಲ್ಲಾ ಕೇಂದ್ರದಲ್ಲಿ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಒಂದು ಜಯಂತಿಯನ್ನು ಮೆರವಣಿಗೆಯನ್ನು ಕೊಟ್ಟು ಅನಂತರ ಏನಿಲ್ಲಿ ರಂಗಮಂದಿರದಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ನಡೀತದೆ, ಅವರ ಪ್ರಶಸ್ತಿಗಳು ಮತ್ತು ಗೌರವ ಹಣ ಏನು ಪ್ರ ಪ್ರಶಸ್ತಿಗೆ ಬರುತ್ತೋ ಅವೆಲ್ಲನ ಪಡೆದು ಅವರವ್ರ ಊರುಗಳಿಗೆ ಅದೇ ಯಾವ ರೀತಿ ಬಂದಿರ್ತೀರೋ ಅದೇ ರೀತಿ ಶಾಂತಿಯುತವಾಗಿ ಊರುಗಳಿಗೆ ಹೋಗಿ ಮತ್ತು ಅವ್ರ ಊರುಗಳಲ್ಲಿ ರಾತ್ರಿಗೆ ಯಾವುದೇ ಅಚಾತುರ್ಯ, ಯಾವುದೇ ಹಳ್ಳಿಯಲ್ಲಿ ಯಾವುದೇ ಊರಲ್ಲಿನೂ ಅಚಾತುರ್ಯ, ಅಶಾಂತ ವಾತಾವರಣ ಉಂಟು ಮಾಡದೆ ಜಯಂತಿ ಯಶಸ್ಸುಪೂರ್ಣವಾಗಿ ಆಗಿ ಒಂದು ಬಾಬಾ ಸಾಹೇಬರಿಗೆ ಒಂದು ಕಳಂಕ ಬರದ ರೀತಿಯಲ್ಲಿ ಜಯಂತಿಯನ್ನು ನಡೆಸೋದಕ್ಕೆ ನಮ್ಮಲ್ಲಿ ಎಲ್ಲರಲ್ಲೂ ವಿನಂತಿಸ್ಕೊಳ್ತಾ ಇದ್ದೀನಿ ಮಾಧ್ಯಮ ಮೂಲಕ.
ರೈತ ಬಂಧುಗಳೇ ಮತ್ತು.